ಸಾವು ಬದುಕಿನ ನಡುವೆ ಹೋರಾಡುತ್ತಿರುವ ಚಿತ್ರ ಕಲಾವಿದ ಸಂತೋಷ್ ಮಂತಯ್ಯನಿಗೆ ಬೇಕಾಗಿದೆ ವೈದ್ಯಕೀಯ ಚಿಕಿತ್ಸೆ ನೆರವು. ಬಡವರಿಗೆ ಆ ದೇವರು ತುಂಬಾ ಕಷ್ಟ ಕೊಡುವುದು ಎಂಬುದಕ್ಕೆ ಈ ವರದಿಯೇ ಸಾಕ್ಷಿ. ಸಂತೋಷ್ ಮಂತಯ್ಯ ಎಂಬ ಚಿತ್ರ ಕಲಾವಿದನು ತೀವ್ರ ಲಿವರ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಸಾವು ಬದುಕಿನ ನಡುವೆ ತುಂಬಾ ಹೋರಾಟ ಮಾಡುತ್ತಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಳಗಾವಿ ಸಿವಿಲ್ ಆಸ್ಪತ್ರೆಯಲ್ಲಿ ಸದ್ಯ ದಾಖಲಾಗಿದ್ದು, ಲಿವರ್ ಚಿಕಿತ್ಸೆ ಮಾಡಲು 15 ಲಕ್ಷ ರೂಪಾಯಿ ಅವಶ್ಯಕತೆ ಇದೆ. ಇವರು ತುಂಬಾ ಕಡು ಬಡವರಾಗಿದ್ದು, ಈಗಾಗಲೇ ಎಲ್ಲ ಜನಪ್ರತಿನಿಧಿಗಳು ಭೇಟಿಯಾದರೂ ಯಾವುದೇ ರೀತಿಯ ಸಹಾಯ ಹಸ್ತ ನೀಡಿಲ್ಲ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರನ್ನು ಸಂಪರ್ಕ ಮಾಡಿದ ಈ ಕಲಾವಿದ ಸಹಾಯ ಹಸ್ತಕ್ಕಾಗಿ ನೆರವು ಚಾಚಿದ್ದಾರೆ.
ಹಲೋ, ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಕರ್ನಾಟಕ ರಾಜ್ಯದ ಎಲ್ಲ ಜನಪ್ರತಿನಿಧಿಗಳು, ಮುಖ್ಯಮಂತ್ರಿಗಳು ಇರ್ಬೋದು, ಮಂತ್ರಿಗಳು ಇರ್ಬೋದು, ಮತ್ತೆ ಶಾಸಕರು ಇರ್ಬೋದು, ಮತ್ತೆ ಎಲ್ಲ ಸಮಾಜ ಸೇವಕರು ಇರ್ಬೋದು, ಹೃದಯವಂತಿಕೆ ಇರ್ತಕ್ಕಂಥ ಅವರು ಇರ್ಬೋದು, ಅವರೆಲ್ಲರಲ್ಲೂ ಸಹ ಒಬ್ಬ ಪತ್ರಕರ್ತನಾಗಿ ನಿಮ್ಮ ತುಂಬಾ ಹತ್ರದಿಂದ ನೋಡಿದ್ದೀರಾ. ಒಬ್ಬ ಪತ್ರಕರ್ತನಾಗಿ, ಹೋರಾಟಗಾರನಾಗಿ ವಿಶೇಷವಾಗಿ ದಯವಿಟ್ಟು ಈ ಒಂದು ಕುಟುಂಬದ ಪರವಾಗಿ ನನ್ನ ಮನವಿ. ಇವ್ರ ಹೆಸರು ಎಂ.ಬಿ. ವಿಶ್ವನಾಥ್ ಮಠ ಅಂತ.
ಇಲ್ಲ ಸರ್, ಸಂತೋಷ್ ಕುಮಾರ್.
ಸಂತೋಷ್ ಕುಮಾರ್ ಮಂತಯ್ಯ, ಸಂತೋಷ್ ಕುಮಾರ್ ಮಂತಯ್ಯ ಅಂತ ಹೇಳ್ಬಿಟ್ಟು. ಇವರು ಪದವೀಧರರು. ಇವರು ಮೂಲತಃ ಚಿತ್ರ ಕಲಾವಿದ್ರು, ಗ್ರಾಫಿಕ್ ಡಿಸೈನರ್ ಅವರು. ಮೊನ್ನೆ ನನ್ನ ಸಂಪರ್ಕ ಮಾಡಿದ್ರು ಇವರು. ಹಿಂಗೆ ಹಿಂಗೆ DC ಆಫೀಸಿಗೆ ಬಂದಿದ್ರು. ಸರ್, ಹಿಂಗೆ ನಮ್ದು ಕಿಡ್ನಿ ಫೇಲ್ಯೂರ್ ಆಗಿದೆ.
Liver sir.
Liver. ವಿಶೇಷವಾಗಿ ಮುಖ್ಯಮಂತ್ರಿಗಳು ಭೇಟಿಯಾಗಿದ್ವಿ. ಮುಖ್ಯಮಂತ್ರಿಗಳು DC ಅವ್ರಿಗೆ ಹೇಳಿದ್ರು. DC ಅವರು ನಮಗೆ ಭೇಟಿ ಆಗಲಿಲ್ಲ ಅಂತಕ್ಕಂಥ ಮಾತುಗಳು ಹೇಳಿದ್ರು. ಹೋಗ್ಲಿ, ಅವರು DC ಅವರು ಸಹ ಪಾಪ ಬ್ಯುಸಿಯಾಗಿರ್ಬೇಕು. ಇಂಥ ಸಂದರ್ಭದಲ್ಲಿ ಒಂದು ಮಾನವೀಯತೆಯಿಂದ ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಇವ್ರಿಗೆ, ತುಂಬಾ ಬಡ ಕುಟುಂಬ, ಕಲಾವಿದ್ರವರು, ಇವ್ರಿಗೆ ಸುಮಾರು ಒಂದು 10ರಿಂದ 15 ಲಕ್ಷ ರೂಪಾಯಿ ಖರ್ಚಾಗ್ತೈತೆ ಒಂದ್ ರೀತಿ ಆ ಒಂದು ಚಿಕಿತ್ಸೆಗೆ, ಲಿವರ್ ಚಿಕಿತ್ಸೆಗೆ.
Liver transplant.
ದಯವಿಟ್ಟು ಎಲ್ಲರೂ ಸಹ ಹೃದಯವಂತಿಕೆ ಇರೋರು ದಯವಿಟ್ಟು ಮಾನ್ಯ MLAಗಳು ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಸಮಾಜ ಸೇವಕರು ಇರ್ಬೋದು, ಹೀಗೆ ಎಲ್ಲರೂ ಸಹ.
ಸರ್, ಸಂತೋಷ್ ಕುಮಾರ್ ಮಾಂತಯ್ಯ ಅಂತೇಳಿ ಸರ್. ನಾವು ಮೂಲತಃ ನಾನು ಕಲಾವಿದ ಸರ್, ದಾವಣಗೆರೆಯಿಂದ. ದಾವಣಗೆರೆಗೆ ಎಲ್ಲ ರಾಜಕಾರಣಿಗಳಿಗೂ, ಎಲ್ಲ ಕಾಂಗ್ರೆಸ್ ಲೀಡರ್ಗಳಿಗೂ ಕಂಡೆ ಸರ್, ಏನು ಯೂಸ್ ಆಗಲಿಲ್ಲ ಸರ್. ಮುಖ್ಯಮಂತ್ರಿಗಳಿಗೆ ಕಂಡಾಗ ಮುಖ್ಯಮಂತ್ರಿಗಳು ಸ್ಪಂದಿಸಿದ್ರು ಸರ್. ಸಿಟಿ ಕಮಿಷನರ್ ನಮಗೆ ಭಾಳ, ನಾರಾಯಣ್ ಬರ್ಮಣಿ ಸರ್ ಭಾಳ ಅನುಕೂಲ ಮಾಡಿಕೊಟ್ರು ಸರ್ ಅವತ್ತು ರಾತ್ರಿ. ಆಮೇಲೆ ಬೆಳಿಗ್ಗೆ ನಮ್ಮ ಫಸ್ಟ್ ಪಾಳಕ್ಕೆ ಬಿಟ್ಟು CM ಸಾಹೇಬ್ರಿಗೆ ಭೇಟಿ ಮಾಡಿಸಿದ್ರು ಸರ್. ಆಮೇಲೆ CM ಸಾಹೇಬರು ಬೆಳಗಾವಿ DC ಸಾಹೇಬ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರು ಸರ್. ಹ್ಯಾಂಡ್ ಓವರ್ ಮಾಡಿಂದ ನಾವು ಮರುದಿವಸ ಸಂಡೇ ಇರೋದ್ರಿಂದ ನಮ್ಗೆ ಸುಸ್ತಾಗಿತ್ತು ಸರ್, ಊರಿಗೆ ಹೋದ್ವಿ. ಆಮೇಲೆ ಅಲ್ಲೇ ನಂಗೆ ಸೀರಿಯಸ್ ಆಗ್ಬಿಡ್ತು ಸರ್, ಊರಾಗ ಬರೋಕ್ಕಾಗಲಿಲ್ಲ. ಆಮೇಲೆ DC ಸಾಹೇಬರು ಮೊನ್ನೆ ಬಂದು ನೋಡಿ ಇದನ್ನ ಮಾಡಿದ್ವಿ ಸರ್, ಅವತ್ತು ಇರಲಿಲ್ಲ ಶುಗರ್.
ಎಷ್ಟು ಖರ್ಚಾಗುತ್ತೆ ಹೇಳಿ?
ಒಂದು 12ರಿಂದ 15 ಲಕ್ಷ ಖರ್ಚಾಗತ್ತೆ ಸರ್ ಈಗ ಅದು.
ನಿಮ್ಗೆ ಚಿಕಿತ್ಸೆಗೆ ಹಣದ ನೆರವು ಬೇಕು.
ಹ್ಞೂ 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 ಹ್ಞೂ. ಹಾಂ, ನೆರವು ಬೇಕು ಸರ್. ನೆರವು ಬೇಕು ಸರ್. ಆಮೇಲೆ ಕೇಲಿಗೆ ಅಷ್ಟು ಕಟ್ಟಿದ್ರೆ ಆಪ್ರೇಷನ್ ಈಗ ಇನ್ನು ವಿತಿನ್ ಒಂದು ವಾರದಾಗ ಮಾಡ್ತಾರೆ ಸರ್.
ಗೊತ್ತಾಯ್ತಲ್ಲ ವೀಕ್ಷಕರೇ, ದಯವಿಟ್ಟು ಎಲ್ಲರೂ ಸಹ ಹೃದಯವಂತಿಕೆ ಇರೋರು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆ ಮತ್ತೆ MLAಗಳಿಗೆ ಒಬ್ಬ ಪತ್ರಕರ್ತಾಗಿ ನಾನು ಟ್ವೀಟ್ ಮಾಡ್ತೇನೆ. ದಯವಿಟ್ಟು ಒಬ್ಬ ಕಲಾವಿದ ಮತ್ತೆ ಗ್ರಾಫಿಕ್ ಡಿಸೈನರ್ ಸಂತೋಷ್ ಕುಮಾರ್ ಮಂತೆ ಅಂತಕ್ಕಂಥವ್ರನ್ನ ಒಂದು ಲಿವರ್ ಚಿಕಿತ್ಸೆಗೆ ತುಂಬಾ ಬಡವರವರು, ಅವ್ರನ್ನ ಉಳಿಸ್ಕೊಳ್ತಕ್ಕಂಥ ಕರ್ತವ್ಯ ಎಲ್ಲರ ಮೇಲೆ ಇದೆ. ದಯವಿಟ್ಟು ಅವ್ರಿಗೆ ತಮ್ಮ ತನು ಮನ ಧನ ರೀತಿ ಅವ್ರಿಗೆ ನೆರವು ಕೊಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆ ಕುಟುಂಬದ ಪರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.
ವರದಿ ಬಸವರಾಜ್ ರಾಜ, ಉಪ ಸಂಪಾದಕರು, ಬೆಳಗಾವಿ.